ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಮಾಧವನ. ಬಹಳ ದಿನದ ಮೇಲೆ ಈ ವಿಡಿಯೋ ಜೊತೆಗೆ ತಮ್ಮ ಮುಂದೆ ಹಾಜರಾಗಿದ್ದೇನೆ. ಇವತ್ತಿನ ವಿಶೇಷ ಅಂದರೆ ಲಂಕೇಶರ ಒಂದು ಮಾತಿನ ಜೊತೆಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಸರ್ಕಾರ ಎನ್ನುವುದು ಸಾಮಾನ್ಯ ಜನರ, ಯುವಕ ಯುವತಿಯರ, ಎಲ್ಲ ಸಮುದಾಯಗಳ ಆಕಾಂಕ್ಷೆ, ಅಪೇಕ್ಷೆಗಳಿಗೆ ಮಿಡಿಯಬೇಕಾಗುತ್ತದೆ. ಈ ಅರಿವು ಇರದೇ ಹೋದಲ್ಲಿ ಸರ್ಕಾರ ಎನ್ನುವುದು ಭ್ರಷ್ಟರ ಕಸಾಯಿಖಾನೆಯಾಗುತ್ತದೆ, ಅದು ಕುರುಡು ಕಿವುಡರ ಸಂಸ್ಥೆಯಾಗುತ್ತದೆ ಎನ್ನುವುದು ಲಂಕೇಶ್ ಅವರ ನಂಬಿಕೆಯಾಗಿತ್ತು. ಚಿಗುರುವ ಗರುಕೆ ಮತ್ತು ಮೊಳೆವ ಸ್ತನಗಳ ಕಾತರ ಮತ್ತು ನಿರೀಕ್ಷೆಗಳನ್ನು ಅರಿಯದ ಎಲ್ಲ ರಾಜಕಾರಣ ಬರೀ ಬರಡು. ಯುವ ಜನತೆಗೆ ಸರ್ಕಾರದಿಂದ ಹಲವಾರು ನಿರೀಕ್ಷೆಗಳಿರುತ್ತವೆ. ಅವುಗಳನ್ನು ಪೂರೈಸುವುದು ಸರ್ಕಾರದ ಕರ್ತವ್ಯವಾಗಿದೆ ಅಲ್ವಾ? ಸರ್ಕಾರ ಮನುಷ್ಯರ ಜೊತೆ ಪರಿಸರವನ್ನು ಕಾಪಾಡಬೇಕಾಗುತ್ತದೆ. ಸಣ್ಣ ಸಣ್ಣ ಜೀವವೂ ಅಪಾಯವಿಲ್ಲದೆ ಈ ಭೂಮಿಯ ಮೇಲೆ ಬದುಕಬೇಕಾಗಿದೆ, ಪೂರಕವಾಗಿ ಬೆಳೆಯಬೇಕಾಗಿದೆ. ಪ್ರಜೆ ಎಂದರೆ ಬರೀ ಪ್ರಜೆ ಅಲ್ಲ, ಪ್ರಜೆಯ ಸುತ್ತಲೂ ಇರುವ ಪ್ರಕೃತಿ ಹಾಗೂ ಪರಿಕರಗಳು. ಒಂದನ್ನು ಲೂಟಿ ಮಾಡಿ ಮತ್ತೊಂದನ್ನು ಉಳಿಸಲಕ್ಕಾಗುವುದಿಲ್ಲ. ಒಂದು ಮತ್ತೊಂದರ ಮೇಲೆ ಅವಲಂಬಿತವಾಗಿದೆ. ಒಂದು ಮತ್ತೊಂದರ ಜೊತೆ ಸಾಮರಸ್ಯ ಸಾಧಿಸಿ ಬದುಕಬೇಕಾಗಿದೆ. ಅಂತಹ ಮಿಡಿತದಲ್ಲೇ ನಮ್ಮೆಲ್ಲರ ಉದ್ಧಾರವಿದೆ. ಹೀಗಾಗಿ ಚಿಗುರುವ ಗರುಕೆಯ ಅಧಿಕಾರದ ಮೆಟ್ಟಿಲು ಹತ್ತಿ ಇಳಿಯುವ ರಾಜಕಾರಣಿಯನ್ನು ಸದಾ ನೋಡುತ್ತದೆ. ಆ ಗರುಕೆಗೂ ಬದುಕಿನಲ್ಲಿ ಪಾಲಿದೆ. ಅದರ ಪೋಷಣೆಯೂ ಎಲ್ಲರ ಕರ್ತವ್ಯವಾಗಿದೆ. ಯುವಕ ಯುವತಿಯರ ದೇಶದ ಕನಸುಗಳನ್ನು ಹೊತ್ತು ಸಾಗಿಸುವ ಸಾಹಸ ಪಡೆಯಾಗಿದೆ. ಅವರ ಕನಸು, ಶ್ರಮ ಹಾಗೂ ಫಲಿತಾಂಶದಲ್ಲಿ ದೇಶದ ಭವಿಷ್ಯವಿದೆ. ಅವರ ಕಾತುರಗಳನ್ನು ಕಿವಿಗೊಟ್ಟು ಕೇಳಬೇಕಾಗುತ್ತದೆ. ಕೇಳದೆ ಹೋದಲ್ಲಿ ಅದು ಮತ್ತೊಂದು ಬಂಜರು ಭೂಮಿಯಾಗುತ್ತದೆ. ನಮಸ್ಕಾರ.